ಮನೆ ಯಾವಾಗ ಬಿಟ್ಟರೆ ನೀವು, ಅಥವಾ ನಿಮಗೆ ಒಬ್ಬರು ಗುರುಗಳು ಬೇಕು, ಯಾವುದೇ ಒಂದು ಸಾಧನೆ ಮಾಡಲಿಕ್ಕೆ ಒಬ್ಬರು ಗುರುಗಳು ಬೇಕೇ ಬೇಕು. ಸೊ ಆ ಗುರುವಿನ ಅನ್ವೇಷಣೆ ನಡೀತಾ ಇತ್ತಾ, ಆ ಗುರುಗಳು ಹೇಗೆ ಸಿಕ್ಕರು? ಅದು ಅಚಾನಕ್ಕಾಗಿ ಸಿಕ್ಕರಾ ಅಥವಾ ನೀವೇ ಯಾರಾದ್ರೂ ಅವ್ರ ಹತ್ರ ಹೋದ್ರಾ? ಅದು ಹೇಗೆ ಆಯಿತು?
ಪ್ರತಿ ದಿವಸ ವಿದ್ಯಾರ್ಥಿ ಭವನದಿಂದ ಒಬ್ಬ ಸನ್ಯಾಸಿಗಳು ನಮ್ಮ ಮನೆಯ ಮಾರ್ಗದಿಂದ, ಅಂದರೆ ನಮ್ಮ ತಾಯಿಯ ತಾಯಿಯ ಮನೆ ಅದು, ಅವರು ರಮಾಬಾಯಿ ಅಂತೇಳಿ. ನಿಜವಾದ ಗುರುಗಳು ಅಂದರೆ ನನ್ನ ತಾತ, ಅಂದರೆ ನಮ್ಮ ತನ್ನ ನಮ್ಮ ತಾಯಿಯವರ ತಂದೆ.
ಹ್ಞೂ ಹ್ಞೂ
ಅವರು ತುಂಬ ದೊಡ್ಡ ದೇವಿ ಉಪಾಸಕರು, ಅವಧೂತರಲ್ಲಿ ಅವಧೂತರವರು.
ಹ್ಞೂ ಹ್ಞೂ
ಆದರೆ ಅವಧೂತರಿಗೆ ಬೇಕಾಗಿರ್ತಕ್ಕಂಥ ಯಾವುದೇ ಗಂಧ ಅಥವಾ ಭಸ್ಮ ಅಥವಾ ರುದ್ರಾಕ್ಷಿ ಅದೆಲ್ಲ ಏನೂ ಇಲ್ಲ. ಆಮೇಲೆ ಸಿಂಪಲ್ ಮನುಷ್ಯ ಅವರು, ಒಂದು ಹೆಡ್ ಮಾಸ್ಟರ್ ಅವರು.
ಹ್ಞೂ ಹ್ಞೂ
ಎಷ್ಟು ದಿವ್ಯವಾದ ಉಪಾಸಕ ಅಂತಂದರೆ ಅವ್ರಿಗೂ ಕೂಡ ಲೋಕದ ಪರಿಜ್ಞಾನ ಇರಲಿಲ್ಲ. ಅವರನ್ನು ನನ್ನ ಮೊದಲಿಂದಲೂ ಅಮ್ಮ ಅಂತಲೇ ಅವ್ರು ನನ್ನ ಕರೀತಾ ಇದ್ರು. ಹೆಚ್ಚು ಕಮ್ಮಿ ನನಗೆ ಈ ಮಾರ್ಗದಲ್ಲಿ ಮುಂದುವರಿಲಿಕ್ಕೆ ಆ ವ್ಯಕ್ತಿಯೇ ಕಾರಣ.
ಹ್ಞೂ
ಅವರ ಹೆಸರು ನಾಗರಾಜರಾಯರು ಅಂತೇಳಿ.
ಹ್ಞೂ ಹ್ಞೂ
ಅವರು ಮನೆಯಲ್ಲಿ ನಾನು ಹೆಚ್ಚಿಗೆ ಇರ್ತಾ ಇದ್ದೆ.
ಹ್ಞೂ
ಆ ಮಾರ್ಗದಿಂದ ಇವರು ಬರ್ತಾ ಇದ್ರು. ಯಾರು ವಿದ್ಯಾರ್ಥಿ ಭವನದಿಂದ ಒಬ್ಬ ಸ್ವಾಮಿಗಳು ಬರ್ತಾ ಇದ್ರು. ನಮಗೆ ಸ್ವಾಮಿಗಳು ಅಂದ್ರೆ ಮುಗಿದೋಯ್ತು. ಇವರು ಬ್ರಾಹ್ಮಣ ಸ್ವಾಮೀಜಿನ ಅಥವಾ ಲಿಂಗಾಯತರ ಸ್ವಾಮೀಜಿನ ಅದೆಲ್ಲ ನಮಗೇನು ಗೊತ್ತಿರಲಿಲ್ಲ. ಆದರೆ ನಿಜವಾಗಿ ಹುಟ್ಟಿದ್ದು ನಾವು ಬ್ರಾಹ್ಮಣರ ಮನೆಯಲ್ಲಿ. ಆದರೆ ಬ್ರಾಹ್ಮಣ ಸಂಸ್ಕೃತಿಯನ್ನ ಹೀಗಿರುತ್ತೆ ಅಂತ ನಮ್ಮಲ್ಲಿ ಯಾರು ಹೇಳ್ಕೊಟ್ಟವರಿಲ್ಲ.
ಹ್ಞೂ
ಮನುಕುಲದಲ್ಲಿ ಹೇಗೆ ಬಾಳ್ಬೇಕು, ಮಾನವರಾಗಿ ಹೇಗೆ ಬಾಳ್ಬೇಕು ಅನ್ನೋದನ್ನ ನಮ್ಮ ತಾತ ಪಾಠ ಹೇಳ್ಕೊಟ್ರೆ ಬಿಟ್ರೆ, ನಾವು ಬೆಳೀತಾ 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 ನಾವು ಮುಂದೆ ಚಿತ್ರದುರ್ಗಕ್ಕೆ ಬಂದಾಗ ನಾವು ಬ್ರಾಹ್ಮಣರು, ನಾವು ಮಾಧ್ವರು ಇವೆಲ್ಲ ನಮಗೆ ಪರಿಚಯ ಆಗ್ತಾ ಹೋಗ್ತಾ ಬಿಟ್ರೆ, ಅದಕ್ಕೆ ಮುಂಚೆ ನಮಗೆ ಅಧ್ಯಾತ್ಮ ಅಂದ್ರೆ ಒಂದು, ಭಗವಂತ ಅಂದ್ರೆ ಒಂದು, ಮನುಷ್ಯ ಕುಲ ಅಂದ್ರೆ ಒಂದು, ಇಷ್ಟೇ ನಮ್ಗೆ ಗೊತ್ತಿದ್ಬಿಟ್ರೆ ನಾವು ಇಂಥ ವರ್ಗದವರು ಅಂತ ಕೂಡ ನಮ್ಗೆ ಗೊತ್ತಿಲ್ಲದಂತೆ ನಮ್ಮ ತಂದೆ ತಾಯಿಗಳು ಬೆಳೆಸಿದ್ದಾರೆ.
ಹ್ಞೂ
ಹಾಗೆ ನಮ್ಮ ಗುರುಗಳು ಕೂಡ ನೀ ನೀವು ಇಂಥ ಕುಲದವರು, ಇಂಥ ಗುರುಗಳ ಪರಂಪರೆಯವರು ಅವೆಲ್ಲ ಏನೂ ಹೇಳ್ಕೊಟ್ಟಿಲ್ಲ. ಅವ್ರು ಹೇಳಿದ್ದು ನಾವು ಸನಾತನರು, ಸನಾತನ ಧರ್ಮಿಗಳು ಅನ್ನೋದನ್ನ ನಮಗೆ ಹೇಳ್ಕೊಟ್ರು.
ಹ್ಞೂ
ಆ ಸ್ವಾಮಿಗಳು ಪ್ರತಿ ದಿವಸ ಅಲ್ಲಿ ಓಡಾಡುವಾಗ ನಾನು ಹೋಗಿ ನಮಸ್ಕಾರ ಮಾಡ್ತಾ ಇದ್ದೆ.
ಹ್ಞೂ
ಅಲ್ಲೊಂದು ಹುಡುಗಿ ಇದ್ಲು, ಎದುರುಗಡೆ ಒಂದು ಅವ್ರದ್ದೊಂದು ಸಣ್ಣ ಡಬ್ಬ ಅಂಗಡಿ ಅದು.
ಹ್ಞೂ
ಆ ಹುಡುಗಿನೂ ಬಂದು ನಮಸ್ಕಾರ ಮಾಡ್ತಾ ಇದ್ಲು ನಡು ರೋಡಲ್ಲಿ. ನನ್ನ ಕಡೆ ಸ್ವಾಮಿಗಳು ನೋಡಿ, ಮೂವತ್ತು ಮೂರು ಕೋಟಿ ದೇವತೆಗಳು ಪೂಜಿಸುವ ಪಾದ ನಿನ್ನದು ತಾಯಿ, ನೀ ನನ್ನ ಪಾದ ಯಾಕೆ ಹಿಡಿತೀಯವ್ವ, ನಿನ್ನ ಪಾದ ಲೋಕ ಹಿಡಿತೈತಿ, ನೀ ನನ್ನ ಪಾ ಪಾದ ಹಿಡಿಲಿಕ್ಕೆ ಹೋಗ್ಬೇಡಮ್ಮ, ನೀ ಲೋಕದ ತಾಯಿ ಆಗಾಕಿ ಅಂತಂದ್ರು.
ಹ್ಞೂ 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 ಹ್ಞೂ
ನಾನು ಅವ್ರ ಹತ್ರ ಏನು ಕೇಳಲಿಲ್ಲ. ಆ ಹುಡುಗಿ ಮಾತ್ರ ನಾವು ಬಹಳ ಬಡತನ ಅದರಿ, ನಮಗೊಂದು ಸ್ವಲ್ಪ ಉಣಾಕಿಲ್ಲ ತಿನ್ನಕಿಲ್ಲ, ದಯಮಾಡಿ ಊಟ ತಿಂಡಿ ಮಾಡೋಂಗೊಂದು ವ್ಯವಸ್ಥೆ ಮಾಡಿಕೊಡ್ರಿ.
ಹ್ಞೂ
ಆದ್ರೆ ಆ ಮಹಾತ್ಮರು ಅಂದು ನುಡಿದ್ರು. ಮುಂದೆ ಅದೇ ಥರವೇ ನಮ್ಮ ಜೀವನದಲ್ಲಿ ಲೌಕಿಕ ಯಾವುದು ಒದಗಿ ಬರಲಿಲ್ಲ, ಬರೀ ಪರಮಾರ್ಥವೇ ಒದಗಿ ಬಂದು ಇವತ್ತು ಪ್ರಪಂಚದಲ್ಲಿ ಅಮ್ಮ ಅನ್ನಿಸ್ಕೊಂಡು ಆ ನಮಸ್ಕಾರಕ್ಕೆ ಅರ್ಹವಾಗಿರ್ತಕ್ಕಂಥ ಪಾದ ಆಗಲಿಕ್ಕೆ ಕಾರಣ ಆ ಶ್ರೀಪಾದರ ನುಡಿಮುತ್ತುಗಳು ಅಂತ ನಾನು ಅನ್ಕೋತೀನಿ.
ಬಂದು ಈ ಮಹಾಮಂಡಲೇಶ್ವರ ನಿರಂಜನಿ ಅಖಾಡ ಹರಿದ್ವಾರ, ಸೊ ಆ ಸಂಪರ್ಕಕ್ಕೆ ಯಾವಾಗ ಬಂದ್ರಿ ನೀವು?
ನಾನು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ಹರಿದ್ವಾರಕ್ಕೆ ಹೋಗ್ತಾ ಇರ್ತೀನಿ. ಹೆಚ್ಚಿಗೆ ನಾನು ಜಾಸ್ತಿ ಕರ್ನಾಟಕದಲ್ಲಿರೋದಕ್ಕಿಂತ ಹೆಚ್ಚಾಗಿ ನಾನು ಉತ್ತರದಲ್ಲೇ ಜಾಸ್ತಿ, ಉತ್ತರ ಕಾಶಿ ಆಗಿರ್ಬೋದು ಅಥವಾ ಕೇದಾರ್ನಾಥ, ಬದ್ರಿನಾಥ, ಇಲ್ಲಿ ಜಾಸ್ತಿ ನನ್ನ ತಪಶ್ಚರ್ಯಗಳ ನಡೆದಂಥ ಜಾಗ.
ಹ್ಞೂ
ನಮ್ಮ ದೊಡ್ಡ ಗುರುಗಳ ಜೊತೆ ಬಹಳ ನಾನು ಓಡಾಡ್ತಾ ಇದ್ದೆ. ವಿದ್ಯಾಮಾನ್ಯ ತೀರ್ಥರು ಅಂತ ಹೇಳಿ ದೊಡ್ಡ ಗುರುಗಳು.
ಹ್ಞೂ
ಇನ್ ಬಿಟ್ವೀನ್ ತುಂಬ ದೊಡ್ಡ ದೊಡ್ಡ aghori ಗಳು, ನಾಗಾಸಾಧುಗಳು, ಹೇಳಬೇಕು ಅಂದ್ರೆ ನನಗೆ ಟೈಮ್ ಇಲ್ಲ, ಅಷ್ಟು ವಿಶಿಷ್ಟವಾಗಿರ್ತಕ್ಕಂಥ ಯೋಗಿಗಳ ದರ್ಶನ ಆಗಿದೆ ನನಗೆ.
ಹ್ಞೂ ಹ್ಞೂ
ಈಗ ಒಂದು ನಾಲ್ಕು ವರ್ಷದ ಕೆಳಗೆ ನಾನು ಅಲ್ಲಿ ಹೋದಾಗ ಅಲ್ಲಿನ ಜಡ್ಜ್ ವಿವೇಕ ಭಾರತಿ ಅಂತಿದ್ದಾರೆ, ಮತ್ತು ಬದೋರಿಯಾ ಅಂತ ಇದ್ದಾರೆ, ಆಮೇಲೆ ಡಿ ಜಿ ಪಿ ಅಶೋಕ್, ಇವರೆಲ್ಲ ಸೇರಿ ಆಶ್ಚರ್ಯ, ನೀವು ನಂಬ್ತಿರೋ ಬಿಡ್ತಿರೋ, ನಮ್ಮ ಕರ್ನಾಟಕದ ಮಹಿಮೆ ನಮ್ಮ ಜನಕ್ಕೆ ಗೊತ್ತಿಲ್ಲ.
ಹ್ಞೂ ಹೌದು. ಹ್ಞೂ
ಅಲ್ಲಿಯ ರಾಜ್ಯದ ಜನಗಳ ಅಭಿಪ್ರಾಯ ಏನು ಅಂದರೆ, ನಿಜವಾದ ಸಂತರು, ನಿಜವಾದ ಭಕ್ತರು, ನಿಜವಾದ ಅಧ್ಯಾತ್ಮ ಅಥವಾ ಬೈ ಬರ್ತ್ ಬ್ರಾಹ್ಮಣ ಅಂತ ಏನಾದರೂ ಇದ್ರೆ ಅದು ಕರ್ನಾಟಕದಲ್ಲಿ ಮಾತ್ರ ಅಂತ ಹೇಳ್ತಾರೆ. ಐದು ಸಾವಿರ ವರ್ಷಗಳ ಹಿಂದೆ ಉತ್ಪನ್ನ ದ್ರವಿಡೋ ಅಸ್ಮಿ, ನಾನು ದ್ರವಿಡ ದೇಶದಲ್ಲಿ ಹುಟ್ಟಿದೆ, ಕರ್ನಾಟಕದಲ್ಲಿ ನಾನು ಬೆಳೆದೆ ಅಂತ ಹೇಳಿ ಭಕ್ತಿದೇವಿ ಹೇಳಿದಳು ಅಂತೇಳಿ ವೇದವ್ಯಾಸರು ಮಹಾಭಾರತದಲ್ಲಿ ಕೋಟ್ ಮಾಡ್ತಾರೆ. ಅಂದರೆ ಭಕ್ತಿ ಬೆಳೆದದ್ದೇ, ಹುಟ್ಟಿದ್ದು ದ್ರವಿಡ ದೇಶದಲ್ಲಿ, ಬೆಳೆದದ್ದು ಕರ್ನಾಟಕದಲ್ಲಿ. ಘೂರ್ಜರೆ ಅಂದರೆ ಗುಜರಾತಲ್ಲಿ ನಾನು ಜೀರ್ಣತ್ವವನ್ನು ಅಂದರೆ ಜ ಜೀರ್ಣವಾಗ್ತಾ ಹೋದೆ ಅಂತ ನಾರದರಿಗೆ ಭಕ್ತಿ ದೇವಿ ತನ್ನ ದುಃಖವನ್ನು ತೋಡ್ಕೋತಾಳೆ.
ಹ್ಞೂ ಪಸ್ ಅಂದರೆ ಕರ್ಮಗಳು.
ಇವತ್ತಿಗೂ ನೀವು ನಂಬ್ತಿರೋ ಬಿಡ್ತಿರೋ, ಆಂಧ್ರ ಇರ್ಬೋದು ಅಥವಾ ತಮಿಳುನಾಡು ಇರ್ಬೋದು, ಬೇರೆ ಯಾವ ಯಾವುದೇ ರಾಜ್ಯಗಳಿರ್ಬೋದು, ಆದರೆ ಕರ್ನಾಟಕದ ಜನ, ಕರ್ನಾಟಕದ ಸಂತರು, ಕರ್ನಾಟಕದ ತತ್ವಜ್ಞಾನ, ಅದು ಇವತ್ತು ಇವತ್ತು ನಮ್ಮ ಪ್ರಧಾನಮಂತ್ರಿಯವರು ಕೂಡ ವಚನ ಸಾಹಿತ್ಯಗಳನ್ನು ಎಷ್ಟು ಆದರಿಸ್ತಾ ಇದ್ದಾರೆ ಅಂತ ಹೇಳಿ ನಾವು ಕೇಳ್ತಾ ಇದ್ದೀವಿ.
ಹೌದು ಹೌದು.
ಅಷ್ಟರ ಮಟ್ಟಿಗೆ ಕರ್ನಾಟಕವನ್ನು ಅಲ್ಲಿಯ ಜನ, ಅಲ್ಲಿಯ ಸಂತರು, ಅಲ್ಲಿಯ ಭಕ್ತರು ಹೊಗಳ್ತಾರೆ. ಆ ಒಂದು ವ್ಯವಸ್ಥೆಯಿಂದ ನನಗೆ ನಿರಂಜನಿ ಅಖಾಡದಿಂದ ಮಹಾಮಂಡಲೇಶ್ವರ ಪದವಿಯನ್ನು ಅಲ್ಲಿನ ರವೀಂದ್ರಪುರಿಯವರು, ಕೈಲಾಸಾನಂದವರು ಅದನ್ನು ಅನುಗ್ರಹಿಸಿದ್ದಾರೆ. ಅದೊಂದು ನಮ್ಮ ಕರ್ನಾಟಕದ ಸೌಭಾಗ್ಯ ಅಂತ ನಾನು ತಿಳ್ಕೊತೀನಿ.
ಕರ್ನಾಟಕದಲ್ಲಿ ಆ ಪದವಿ ಇರುವಂಥ ಏಕೈಕ ಮಹಿಳಾ ಸ ನೀವು ತತ್ವಜ್ಞಾನಿಗಳು ಅಲ್ವಾ?
ಹೌದು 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 ಹೌದು. ಆ ವಿಶೇಷ ಅಂದರೆ ಹದಿಮೂರು ತೇರಾ ಅಖಾಡ ಇದೆ.
ಹ್ಞೂ ಹ್ಞೂ
ತೇರಾ ಅಖಾಡ ಅಂದರೆ ಹದಿಮೂರು ಅಖಾಡಗಳಿದೆ.
ಹೌದು.
ಹದಿಮೂರು ಅಖಾಡಗಳಲ್ಲಿ ಬೇರೆ ಎಲ್ಲ ಅಖಾಡಗಳಿಗಿಂತ ಅಂದರೆ ಒಂದು ವಿಚಿತ್ರವಾಗಿರ್ತಕ್ಕಂಥ ಶಕ್ತಿಗಳಿರ್ಬೋದು ಅಥವಾ ಏನೇ ಇರ್ಬೋದು, ಬೇರೆ ಅಖಾಡಗಳಲ್ಲಿ ಇರ್ಬೋದು. ಆದರೆ ನಿರಂಜನಿ ಅಖಾಡದಲ್ಲಿ ಕೇವಲ ವಿದ್ವಾಂಸರು, ತತ್ವಜ್ಞಾನಿಗಳು, ಯೋಗಿಗಳು ಇಂಥವ್ರಿಗೆ ಪ ಮುಖ್ಯ ಅವರು ಪ್ರಧಾನ ಅಂತ ಗುರುತಿಸ್ತಾರೆ.
ಹ್ಞೂ ಹ್ಞೂ.
ಕರ್ನಾಟಕದಿಂದ ಈಗ ಸದ್ಯಕ್ಕೆ ನಾನೊಬ್ಳೇನೆ ಏಕೈಕ ಮಹಿಳಾ ಮಹಾಮಂಡಲೇಶ್ವರಿ.